ನಾನು ಕೋರ್ಟಿನ ಹೊರಗಡೆ ಹೋಗ್ತಿದ್ದಂಗೆ ನಾನು ಟ್ರೇಸ್ ಔಟ್ ಮಾಡ್ಬಿಟ್ಟು ಇಮಿಡಿಯೇಟ್ ನಾನು ಗಾಂಜಾ ಕೇಸ್ ಅಂತ ಹೇಳಿ ಅರೆಸ್ಟ್ ಮಾಡ್ಬಿಟ್ಟು, ಅಲ್ಲಿಂದ ಮತ್ತೆ ಅಡಿಷನಲ್ ಏನೇನೋ ಸೆಕ್ಷನ್ ಸೇರಿಸ್ಬಿಟ್ಟು ನನಗೆ ಇದು ಮಾಡಿದ್ದಾರೆ ಸರ್. ರಿವಾಲ್ವರ್ ಇಟ್ಬಿಟ್ಟು ಎನ್ಕೌಂಟರ್ ಮಾಡ್ತೀನಿ ಅಂತ ಹೇಳಿ ನನ್ನ ಸಸ್ಪೆಂಡ್ ಮಾಡಿದ್ದಾರೆ ಸರ್.
ಸಸ್ಪೆಂಡ್?
ಸರ್, ನಾನು ಗೌರ್ಮೆಂಟ್ ಎಂಪ್ಲಾಯಿ ಸರ್.
ಯಾವ government employee?
KPTCL sir.
KPTCL ಅಲ್ಲ, ಏನ ಕೆಲಸ ಮಾಡ್ತಾ ಇದ್ದೀರಾ?
District engineer sir.
ನೀವೇನು ಕೇಸ್ ಹಾಕಿದಿರಿ?
ಸರ್, ನನ್ನ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್.
ಮದುವೆ ಫಿಕ್ಸ್ ಆಗಿ?
Yes sir.
ಆಯ್ತು.
ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್, MLA ಕಡೆಯವರು. ಕಾಂಗ್ರೆಸ್ MLA plus ಈ ಪೊಲೀಸ್ ಎಲ್ಲ ದುಡ್ಡು ಕೇಳಿಸಿದ್ರು ಸರ್. ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್. ಅದಕ್ಕೆ ನೀನು ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ನಾನು ಆ ಊರಲ್ಲಿ ಇರೋಕ್ ಬಿಡ್ತಾ ಇಲ್ಲ ಸರ್. ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತಿದ್ದೀನಿ ಸರ್ ಬೆಂಗಳೂರಿಗೆ, ಆಗ್ತಾ ಇಲ್ಲ ಸರ್. ಅದಕ್ಕೆ ನಾನು
ಅದು ಆಲ್ ರೈಟ್, ನೀವು ವಿಡ್ರಾ ಮಾಡಿದ್ದು. Yes, what is this problem, Jagadish?
Sir, ಈಗ 107 ಅಂತ ಏನೋ ಹಾಕಿದಾರಂತೆ ಸರ್. ಸುಮ್ಮನೆ ಫಾಲ್ಸ್ ಕಂಪ್ಲೇಂಟ್ ಆಗ್ತಾನೆ ಇದಾರೆ ಸರ್. ಆಮೇಲೆ ಏನೋ ರೌಡಿ ಶೀಟರ್ ಆಗ್ತಾರಂತೆ ಸರ್ ನಾಳೆ ನನಗೆ, ನೀವು ಬನ್ನಿ ಬನ್ನಿ ಅಂತ ನಾನು ಹೆಂಡತಿ ಫೋನ್ ಮಾಡ್ತಾ ಇದಾರೆ ಸರ್.
ಯಾವ police station?
Sir, Sagara sir, DYSP Gopalakrishna Naik ಅಂತ ಹೇಳಿ sir.
He's telling the name also.
Sir.
So ask him to encourage restraint.
ನಾನು ಜೈಲಲ್ಲಿ ವಿಡಿಯೋ ಮಾಡಿಸಿ